ಕಾರ್ಮಿಕ ವರ್ಗದ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಈ ದೇಶದ ಎಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳು, ಅದೇ ರೀತಿ ದೇಶದ ವಿವಿಧ ರೈತ ಸಂಘಟನೆಗಳು ಒಟ್ಟಾಗಿ ಒಂದು ಜೆ ಸಿ ಟಿ ಯು ಮತ್ತು ಎಸ್ ಕೆ ಎಂ ಅಂತ ಸಂಘಟನೆಗಳು ನೂರಾರು ಸಂಖ್ಯೆ ಸಂಘ ಒಟ್ಟು ಸೇರಿ ಜುಲೈ ಒಂಬತ್ತರಂದು ಅಖಿಲ ಭಾರತ ಮಹಾ ಮುಷ್ಕರವನ್ನು ನಡೆಸಲು ಕರೆಯನ್ನ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಪ್ರಶ್ನೆ ಇರುವಂಥದ್ದು ಇದು ಈ ಹೋರಾಟ ಇದು ಕೇವಲ ಕಾರ್ಮಿಕ ಸಂಘಟನೆ ಮತ್ತೆ ರೈತಾಪಿ ಜನತೆಯ ಸಖ್ಯತೆಯಲ್ಲಿ ಮಾಡೋದು ಮಾತ್ರ ಅಲ್ಲ, ಮಧ್ಯಮ ವರ್ಗದ ನೌಕರರು ಕೂಡ ಈ ಮಹಾ ಮುಷ್ಕರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ bank, L I C, railway, B S N L ಹೀಗೆ ವಿವಿಧ ಕ್ಷೇತ್ರಗಳ ನೌಕರರು ಭಾಗವಹಿಸ್ತಾ ಇದ್ದಾರೆ. ಮಾತ್ರ ಅಲ್ಲ, ಭಾರತ ದೇಶದ ವಿದ್ಯಾರ್ಥಿ ಸಮುದಾಯ, ಯುವಜನ ಸಮುದಾಯ, ಮಹಿಳೆಯರು, ದಲಿತರು, ಆದಿವಾಸಿಗಳು ಸಮೇತ ಜುಲೈ ಒಂಬತ್ತರ ಮಹಾ ಮುಷ್ಕರದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಪ್ರಶ್ನೆ ಇರ್ತಕ್ಕಂಥದ್ದು ಕಾರ್ಮಿಕ ವರ್ಗದ ಪ್ರಧಾನ ಬೇಡಿಕೆಗಳು ಇದ್ರೂ ಕೂಡ ಇಡೀ ಜನಸಮುದಾಯದ ಪ್ರಶ್ನೆಗಳು ಜುಲೈ ಒಂಬತ್ತರ ಮಹಾ ಮುಷ್ಕರದಲ್ಲಿ ಅದರ ಬೇಡಿಕೆಗಳಾದ ಅದ ಅದರಲ್ಲಿ ಅಡಗಿದೆ ಅಂತಕ್ಕಂಥ ವಿಚಾರ ಇದೆ. ಯಾಕೆ ಈ ಮುಷ್ಕರ? ನೋಡಿ, ಯಾವಾಗ ಭಾರತ ದೇಶದಲ್ಲಿ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿಗಳು ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಇವತ್ತು ಜಾರಿಯಾಗ್ತಾ ಬಂತು, ಕಳೆದ ಮೂವತ್ತೈದು ವರ್ಷಗಳಲ್ಲಿ ಸರಿಸುಮಾರು ಮೂವತ್ತಕ್ಕೂ ಮಿಕ್ಕಿ ಅಖಿಲ ಭಾರತ ಮುಷ್ಕರ ನಡೆದಿದೆ. ಈ ಎಲ್ಲ ಮುಷ್ಕರಗಳಿಗಿಂತಲೂ ಈ ಮಹಾ ಮುಷ್ಕರ ಭಾರಿ ದೊಡ್ಡ ಪಾತ್ರವನ್ನು ವಹಿಸ್ತದೆ, ಬಹಳ ಪ್ರಮುಖವಾದಂತಹ ಮುಷ್ಕರ. ಯಾಕಂತ ಹೇಳಿದ್ರೆ ನೋಡಿ, ಈ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿದ ನಂತರ ನೂರಾರು ಸಂಖ್ಯೆಯ ಕಾರ್ಮಿಕ ಕಾನೂನುಗಳಿದೆ. ಇದು ಬಹಳ ಪ್ರಮುಖವಾದಂತಹ ಕಾನೂನುಗಳು. ಒಬ್ಬ ಸಾಮಾನ್ಯ ಕಾರ್ಮಿಕ ತನ್ನ ಬೇಡಿಕೆಗಳನ್ನ ಮುಂದಿಟ್ಟು ಫೈಟ್ ಮಾಡ್ತಾನೆ, ಅದು ಕಟ್ಟ ಕಡೆಗೆ ಅವನಿಗೆ ಸಿಗ್ಲೇಬೇಕು, ಅದು ಕಾನೂನು ಅಂತ ಇದೆ. ಆದ್ರೆ ಇವತ್ತು ನಮ್ಮನ್ನು ಆಳ್ತಕ್ಕಂಥ ಸರ್ಕಾರ ಏನ್ ಮಾಡ್ಲಿಕ್ಕೆ ಹೊರಟಿದೆ ಅಂದ್ರೆ, ಈ ನೂರಾರು ಕಾನೂನುಗಳಲ್ಲಿ ಇಪ್ಪತ್ತ ಒಂಬತ್ತು ಪ್ರಮುಖ ಕಾನೂನುಗಳನ್ನ ತೆಗೆದಾಕಿ ಅದನ್ನ ನಾಲ್ಕು ಸಂಹಿತೆಗಳನ್ನಾಗಿ ಮಾಡ್ಲಿಕ್ಕೆ ಹೊರಟಿದೆ. ಏನು ಸಂಹಿತೆ ಅಂತ ಹೇಳಿದ್ರೆ, ಈ ಮಾಡ್ಲಿಕ್ಕೆ ಹೊರಟಿರುವಂತದ್ದು ಈ ದೇಶದ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಅವರ ಹಿತಾಸಕ್ತಿಗಳನ್ನ ಕಾಪಾಡ್ಲಿಕ್ಕೆ ಇವರು ಬಾಯಿ ಬಿಟ್ರೆ ಹೇಳುವಂಥದ್ದು ಅಭಿವೃದ್ಧಿ ಹೆಸರಿನಲ್ಲಿ. ಮೊನ್ನೆ ಬಿಜೆಪಿಯ ಮುಖಂಡರೊಬ್ರು ಹೇಳ್ತಾ ಇದ್ದಾರೆ, ನೋಡಿ, ಏನು ಬ್ರಿಟಿಷರು ಮಾಡಿದಂತ ಕಾನೂನುಗಳನ್ನು ತೆಗೆದಾಕಿ ನಾವು ಅಭಿವೃದ್ಧಿಯ ಪರವಾಗಿ ಕಾರ್ಮಿಕರ ಹಿತಾಸಕ್ತಿಯನ್ನು ಕಾಪಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಸುಳ್ಳನ್ನು ಹೇಳ್ತಾ ಇದ್ದಾರೆ. ಆ ಹಿಂದಿನ ಕಾನೂನುಗಳು ಕಾರ್ಮಿಕ ವರ್ಗಕ್ಕೆ ರಕ್ಷಣೆ ಇತ್ತು, ಅದನ್ನ ತೆಗೆದಾಕಿ ಇವತ್ತು ಸಂಹಿತೆಗಳನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದರಿಂದಾಗಿ ಏನಾಗ್ತಾ ಇದೆ ಅಂದ್ರೆ, ಬಹಳ ಪ್ರಮುಖವಾಗಿ ಕಾರ್ಮಿಕರು ಡಿಮಾಂಡ್ ಇಡುವಾಗಿಲ್ಲ, ಬೇಡಿಕೆ ಇಡ್ಲಿಕ್ಕೆ ಇಲ್ಲ. ಇನ್ನು ಇದು ಅದರ ಮುಂದಿನ ಭಾಗವಾಗಿ ಒಪ್ಪಂದ ಏರ್ಪಡಿಸುವ ಹಕ್ಕು ಇಲ್ಲ, ಮಾತ್ರ ಅಲ್ಲ ಪ್ರತಿಭಟನೆ ಮಾಡುವ ಹಕ್ಕಿಲ್ಲ, ಸಂಘ ಕಟ್ಟುವ ಹಕ್ಕಿಲ್ಲ, ಮುಷ್ಕರ ಹೂಡುವ ಹಕ್ಕಿಲ್ಲ. ಈ ಎಲ್ಲಾ ಹಕ್ಕುಗಳನ್ನ ಮೊಟಕುಗೊಳಿಸುವ ಮೂಲಕ ಇಡೀ ಕಾರ್ಮಿಕ ವರ್ಗವನ್ನ ಜೀತದಾಳುಗಳಾಗಿ, ಗುಲಾಮರನ್ನಾಗಿ ದುಡಿಸ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಮಾಡ್ಲಿಕ್ಕೆ ಇವತ್ತು ಆಳುವ ವರ್ಗ ಇವತ್ತು ಸಂಚನ್ನ ರೂಪಿಸಿದೆ. ಇದು ಬಹಳ ಕ್ಲಿಯರ್.
ಈ ಮೂಲಕ ಇವತ್ತು ಕೇಂದ್ರ ಸರ್ಕಾರ ಈ ರೀತಿ ಕಾರ್ಮಿಕ ವರ್ಗಕ್ಕೆ ಅನ್ಯಾಯವನ್ನ ಮಾಡ್ಲಿಕ್ಕೆ ಹೊರಟಿದೆ. ಇದನ್ನ ನಾವು ವಿರೋಧಿಸ್ತಾ ಇದ್ದೇವೆ. ಆದ್ರಿಂದ ಕಾರ್ಮಿಕ ವರ್ಗದ ಹಕ್ಕುಗಳು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಈ ಮಹಾ ಮುಷ್ಕರ ಇವತ್ತು ನಡೀತಾ ಇದೆ. ಅದರ ಜೊತೆಗೆ ಕಾರ್ಮಿಕರ ಅನೇಕ ವಿಚಾರಗಳಿದೆ. ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಅಸಂಘಟಿತ ಕ್ಷೇತ್ರ ಕಾರ್ಮಿಕರಿದ್ದಾರೆ, ಅವರಿಗೆ ಸಾಮಾಜಿಕ ಭದ್ರತೆಯನ್ನು ಒದಗಿಸಬೇಕು. ಇವತ್ತು ಪಿಂಚಣಿ, ಇವತ್ತು ಒಂಬತ್ತು ಸಾವಿರದಷ್ಟಾದ್ರೂ ಪಿಂಚಣಿ ಸಿಗ್ಬೇಕಂತಕ್ಕಂಥದ್ದು. ಇವತ್ತು ಕೆಲವು ಎಷ್ಟೋ ವಿಭಾಗದ ಕಾರ್ಮಿಕರಿಗೆ ಪಿಂಚಣಿ ಇಲ್ಲ, ಕನಿಷ್ಠ ಕೂಲಿ ಇಲ್ಲ. ಇವತ್ತು ಕನಿಷ್ಠ ಕೂಲಿಯು ಕೂಡ ಒಂದು ಸರಿಯಾದ ರೀತಿಯಲ್ಲಿ ನಿಗದಿಯನ್ನ ಮಾಡ್ಬೇಕನ್ನುವಂಥದ್ದು. ಮಾತ್ರ ಅಲ್ಲ, ಕೆಲಸದ ಅವಧಿ ನೋಡಿ, ಇವತ್ತು ಅಧಿಕೃತವಾಗಿ ಎಂಟು ಗಂಟೆಯ ದುಡಿಮೆ ಅಂತ ಎಂತಿದೆ ಕೆಲಸದ ಅವಧಿಯನ್ನ, ಅದನ್ನ ಇವತ್ತು ಹನ್ನೆರಡು ಗಂಟೆಗೆ ಏರಿಸ್ತಾರೆ. ಏನಿದ್ರ ಅರ್ಥ? ಎಂಟು ಗಂಟೆ ಅಂತ ಇದ್ರೆ ಮೂರು ಪಾಳಿ ಇದೆ, ಮೂರು ಪಾಳಿ ಇದೆ. ಈಗ ಹನ್ನೆರಡು ಗಂಟೆ ಆದ್ರೆ ಎರಡೇ ಪಾಳಿ. ಈ ಎರಡು ಪಾಳಿಯಲ್ಲಿ ಕಾರ್ಮಿಕರನ್ನ ಇವತ್ತು ವಿಪರೀತವಾಗಿ ದುಡಿಸುವ ಮೂಲಕ ಮಾಲಕ ವರ್ಗಕ್ಕೆ, ಕಾರ್ಪೊರೇಟ್ ಕಂಪನಿಗಳಿಗೆ ಅವರ ಲಾಭವನ್ನ, ಅವರ ಮಿಗುತಾಯ ಮೌಲ್ಯವನ್ನ ಜಾಸ್ತಿ ಮಾಡ್ಲಿಕ್ಕೆ, ಅವರ ಆಸ್ತಿ ಪಾಸ್ತಿಗಳು ಜಾಸ್ತಿ ಮಾಡ್ಲಿಕ್ಕೆ ನಮ್ಮ ದೇಶದ ಆಳುವ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ಅದನ್ನು ಮಾಡ್ಲಿಕ್ಕೆ ಹೊರಟಿದೆ. ಆದ್ರಿಂದ ಜುಲೈ ಒಂಬತ್ತರ ಮಹಾ ಮುಷ್ಕರ ಇದೆಯಲ್ಲ, ಇವತ್ತು ಕಾರ್ಮಿಕ ವರ್ಗದ ಹಕ್ಕು ಬಾಧ್ಯತೆಗಳನ್ನ ಉಳಿಸ್ತಕ್ಕಂಥ ಹೋರಾಟ. ಇವತ್ತು ಕಾರ್ಮಿಕ ವರ್ಗವನ್ನ ಸರ್ವನಾಶ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ. ಆ ಕಾರ್ಮಿಕ ವರ್ಗದ ಹಕ್ಕುಗಳನ್ನ ಉಳಿಸ್ಬೇಕಂತೇಳಿ ನಡೀತಕ್ಕಂಥ ಈ ಮಹಾ ಮುಷ್ಕರ ಇದೆಯಲ್ಲ, ಇದು ಅತ್ಯಂತ ಪ್ರಮುಖವಾದಂತ ಮುಷ್ಕರ ನಾಡಿದ್ದು ನಡೀತಕ್ಕಂಥದ್ದು. ಆದ್ರಿಂದ ಎಲ್ಲಾ ವಿಭಾಗದ ಕಾರ್ಮಿಕರು ಎಲ್ಲಾ ವಿಭಾಗದ ಕಾರ್ಮಿಕರು ಇದಕ್ಕೆ ಬೆಂಬಲವನ್ನ ಕೊಡಬೇಕು. Bank, L I C, railway, B S N L, ಹೀಗೆ ಅನೇಕ ಸಾರ್ವಜನಿಕ ಕ್ಷೇತ್ರದ, ಸಾರ್ವಜನಿಕ ರಂಗದ ಉದ್ಯಮಗಳು ಕೂಡ ಇವತ್ತು ನಾಳ್ದು ಸಂಪೂರ್ಣವಾಗಿ ಸ್ತಬ್ಧಗೊಳ್ಳಲಿದೆ. ಅಖಿಲ ಭಾರತ ಮುಷ್ಕರ ಅಂತ ಹೇಳಿದ್ರೆ ಭಾರತ ದೇಶದ ದುಡಿಯುವ ವರ್ಗ ಆ ಒಂದು ದಿನದ ಮಟ್ಟಿಗೆ ತನ್ನ ದುಡಿಮೆಯನ್ನ ನಿಲ್ಲಿಸೋದು. ನಿಲ್ಲಿಸಿದಾಗ ಏನಾಗುತ್ತೆ ಅಂತಕ್ಕಂಥ ಪ್ರಶ್ನೆ. ಅದೇ ಆರ್ಥಿಕ ಚಕ್ರ ತಿರುಗೋಲ್ಲ, ಆರ್ಥಿಕ ಚಕ್ರ ತಿರುಗೋಲ್ಲ ಅವತ್ತು. ಆದ್ರಿಂದ ಈ ಮುಷ್ಕರ ಮಾಡುವ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಕರೆಗಂಟೆಯನ್ನ ಈ ದೇಶದ ಕಾರ್ಮಿಕ ವರ್ಗ ನೀಡ್ಲಿಕ್ಕಿದೆ. ಯಾಕಂದ್ರೆ ಇದನ್ನು ಏನು ಸಂಹಿತೆ, ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿದಂತ ವಿಚಾರ ಇದೆಯಲ್ಲ, ಇದು ಎರಡು ಸಾವಿರದ ಇಪ್ಪತ್ತನೇ ಇಸವಿಯಲ್ಲಿ ಈ ಕೇಂದ್ರ ಸರ್ಕಾರ ಪಾರ್ಲಿಮೆಂಟ್ ನಲ್ಲಿ ಪಾಸ್ ಮಾಡಿದೆ. ಇದು ರಾಜ್ಯದಲ್ಲಿ ಜಾರಿ ಬರ್ಬೇಕಾದ್ರೆ ರಾಜ್ಯ ಸರ್ಕಾರ ಅದಕ್ಕೆ ಫ್ರೇಮ್ ವರ್ಕ್ ಅನ್ನು ಮಾಡ್ಬೇಕಾಗತ್ತೆ. ಬಿಜೆಪಿ ಅಧಿಕಾರದಲ್ಲೂ ರಾಜ್ಯದಲ್ಲೂ ಕೂಡ ಸಾಧ್ಯ ಆಗಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿನ ಕಾರ್ಮಿಕ ವರ್ಗ ಬಾರಿ ದೊಡ್ಡ ರೀತಿಯಾದಂತಹ ಒಂದು ಪ್ರತಿರೋಧವನ್ನ ಒಡ್ಡಿದೆ. ಇಡೀ ದೇಶದ ಒಳಗಡೆನೂ ಕೂಡ ಪ್ರತಿರೋಧ ಬಾರಿ ಜೋರಾಗಿದೆ. ಆ ನಿಟ್ಟಿನ ಸರ್ಕಾರಕ್ಕೆ ಇವತ್ತು ಹೆದರಿಕೆ ಇದೆ. ಆದ್ರೆ ಜುಲೈ ಒಂಬತ್ತನ್ನ ಕಾದ್ ನೋಡ್ತಾ ಇದ್ದಾರೆ. ಅದು ಜುಲೈ ಒಂಬತ್ತಕ್ಕೆ ಈ ದೇಶದಲ್ಲಿ ಕೋಟ್ಯಾಂತರ ಸಂಖ್ಯೆಯಲ್ಲಿ ಕಾರ್ಮಿಕರು ಬೀದಿಗಿಳಿದು ಹೋರಾಟವನ್ನ ಮಾಡಲಿಕ್ಕಿದ್ದಾರೆ. ಈ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳಿಗೆ ಸರಿಯಾದಂತದ್ದು ಪಾಠವನ್ನ ಕಾರ್ಮಿಕ ವರ್ಗ ನೀಡಲಿಕ್ಕಿದ್ದಾರೆ. ಈ ದೇಶ ಜಗತ್ತು ಕಂಡಿರ್ತಕ್ಕಂಥ ಒಂದು ಮಹಾ ಮುಷ್ಕರವನ್ನು ಪ್ರತಿಭಟನೆ ನೋಡದೆ ಈ ದೇಶದ ರೈತಾಪಿ ಜನತೆ ಹದಿನೈದು ತಿಂಗಳುಗಳ ಕಾಲ ಏನು ರೈತ ವಿರೋಧಿಯಾಗಿರ್ತಕ್ಕಂಥ ಮರಣ ಶಾಸನವನ್ನ ಪಾರ್ಲಿಮೆಂಟ್ ಪಾಸ್ ಮಾಡಿದಾಗ ಅದರ ವಿರುದ್ಧ ಈ ದೇಶದ ಇಡೀ ರೈತಾಪಿ ಜನತೆ ಬೀದಿಗಿಳಿದು ಹದಿನೈದು ತಿಂಗಳುಗಳ ಕಾಲ ಹೋರಾಟವನ್ನ ಮಾಡಿ ಎಂಟುನೂರು ಮಂದಿ ರೈತರು ಪ್ರಾಣತ್ಯಾಗ ಮಾಡಿರ್ತಕ್ಕಂಥದ್ದು, ಹುತಾತ್ಮರಾಗಿರ್ತಕ್ಕಂಥದ್ದು ಇದು ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಬಾರಿ ದೊಡ್ಡ ಸುದ್ದಿಯಾಗಿತ್ತು. ಇಂಥ ಸಂದರ್ಭದಲ್ಲಿ ಅಂತ ಒಂದು ಚಾರಿತ್ರಿಕವಾದಂತಹ ಧೀರೋದತ್ತವಾದಂತಹ ಹೋರಾಟವನ್ನ ಮಾಡಿರ್ತಕ್ಕಂಥದ್ದು ನಮ್ಮ ದೇಶದ ರೈತಾಪಿ ಜನತೆ, ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರು ಈ ಮುಷ್ಕರ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅಂತ ಒಂದು ರೀತಿಯ ಒಂದು ಪ್ರತಿಭಟನೆ ಹೋರಾಟವನ್ನ ಈ ದೇಶದ ಕಾರ್ಮಿಕ ವರ್ಗ ಮಾಡಲು ಕೂಡ ಇವತ್ತು ಸನ್ನದ್ಧವಾಗಿದೆ. ಜುಲೈ ಒಂಬತ್ತಕ್ಕೆ ಬಾರಿ ದೊಡ್ಡ ರೀತಿಯಾದಂತಹ ಒಂದು ಮುಷ್ಕರ ನಡೀಲಿಕ್ಕಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಸಂಘಟಿತ ವಲಯದ ಕಾರ್ಮಿಕರು, ಅಸಂಘಟಿತ ವಲಯದ ಕಾರ್ಮಿಕರು, ವಿವಿಧ ವಿಭಾಗದ ನೌಕರರು ಕೂಡ ಇದು ನಮ್ಮ ಬದುಕಿನ ಪ್ರಶ್ನೆ ಅಂತ ತಿಳ್ಕೊಂಡು ಆ ಒಂದು ಮಹಾ ಮುಷ್ಕರದಲ್ಲಿ ಪಾಲ್ಗೊಳ್ಬೇಕು. ಜುಲೈ ಒಂಬತ್ತರಂದು ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ ಅಂದ್ರೆ ಜ್ಯೋತಿ ವೃತ್ತದಿಂದ ನೂರಾರು ಸಂಖ್ಯೆಯಲ್ಲಿ ಕಾರ್ಮಿಕರ ಒಂದು ಬೃಹತ್ ಮೆರವಣಿಗೆ ನಡೆದು ನಾವು ಮಿನಿ ವಿಧಾನಸೌಧ ಪಕ್ಕದಲ್ಲಿರ್ತಕ್ಕಂಥ ಕ್ಲಾಕ್ ಟವರ್ ಬಳಿಯಲ್ಲಿ ನಾವು ಒಂದು ಪ್ರತಿಭಟನಾ ಸಭೆಯನ್ನ ಆಯೋಜನೆ ಮಾಡಿದ್ದೇವೆ. ಎಲ್ಲಾ ವಿಭಾಗದ ಕಾರ್ಮಿಕರು, ಎಲ್ಲಾ ಸಂಘಟನೆಗಳು, ನೌಕರರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಮಹಿಳಾ ಸಂಘಟನೆಗಳು, ದಲಿತ ಆದಿವಾಸಿ ಸಂಘಟನೆಗಳು ಕೂಡ ಈ ಒಂದು ಜುಲೈ ಒಂಬತ್ತರ ಈ ಒಂದು ಪ್ರತಿಭಟನೆಯಲ್ಲಿ ಅವರು ಪಾಲ್ಗೊಳ್ಳಿಕ್ಕಿದ್ದಾರೆ. ಆದ್ರಿಂದ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ವಿಭಾಗದ ಜನರಲ್ಲಿ, ಸಾರ್ವಜನಿಕ ಬಂಧುಗಳಲ್ಲಿ ವಿನಂತಿಯನ್ನ ಮಾಡ್ತಕ್ಕಂಥದ್ದು, ಜುಲೈ ಒಂಬತ್ತರ ಮುಷ್ಕರ ಇದೆ ಅಲ್ಲ, ಆ ಪ್ರತಿಭಟನೆ ಇದೆ ಅಲ್ಲ, ಅದು ಈ ದೇಶದ ಕಾರ್ಮಿಕ ವರ್ಗದ ರೈತಾಪಿ ಜನತೆ ಜನಸಾಮಾನ್ಯರ ಬದುಕನ್ನ ತೀರ್ಮಾನ ಮಾಡ್ತಕ್ಕಂಥ ದಿನ. ಈ ಸರ್ಕಾರಕ್ಕೆ ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿ ಕಾಪಾಡ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಇಡೀ ಜಿಲ್ಲೆಯ ಕಾರ್ಮಿಕ ವರ್ಗ ಒಂದಾಗಿ ನಿಂತು ಇದಕ್ಕೆ ಸರಿಯಾದಂತ ಪಾಠವನ್ನು ಕಲಿಸಬೇಕಾಗಿದೆ. ಎಲ್ಲರೂ ಇದಕ್ಕೆ ಬೆಂಬಲವನ್ನ ಮಾಡಿ ಅಂತ ಹೇಳಿ ನಾವು ಎಲ್ಲಾ ವಿಭಾಗದ ಕಾರ್ಮಿಕರ ಪರವಾಗಿ ಜನರಲ್ಲಿ ವಿನಮ್ರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ.